ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೂ ವಂದನೆಗಳು. ಎಲ್ಲರೂ ಶ್ರೀ ಗೌರಿ ಮತ್ತು ಗಣೇಶ ಹಬ್ಬವನ್ನು ಆಚರಣೆ ಮಾಡಿದ್ರ ಅಂದ್ಕೊಂಡಿದ್ದೀನಿ. ರಾಶಿಗಳಲ್ಲೇ ಒಂದು ವಿಶೇಷವಾದಂತಹ ರಾಶಿ ಅಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಈ ಮಂತಲ್ಲಿ ತುಂಬ ವಿಶೇಷವಾದಂಥ ಫಲಗಳೇ ಈ ವೃಶ್ಚಿಕ ರಾಶಿಯವರಿಗೆ ಸಿಗುವಂಥದ್ದು. ಹಾಗಾಗಿ ತುಂಬ ಏನು ಲೇಟ್ ಮಾಡೋದು ಬೇಡ, ಶುರು ಮಾಡೋಣ. ಕುಟುಂಬದಲ್ಲಿ ಉತ್ಸಾಹ ಮತ್ತು ಸಂತೋಷ. ಕುಟುಂಬದಲ್ಲಿ ಯಾವ ಮನುಷ್ಯನಿಗೆ ಅಥವಾ ಯಾವ ವ್ಯಕ್ತಿಗಳಿಗೆ ಉತ್ಸಾಹ ಮತ್ತು ಸಂತೋಷ ಇರ್ತದೋ ಅವನು ಮಾಡುವಂಥ ಎಲ್ಲ ಕೆಲಸದಲ್ಲೂ ಜಯ ಖಂಡಿತವಾಗ್ಲೂ ಇದ್ದೇ ಇರ್ತದೆ. ಹಾಗಾಗಿ ಯಾವತ್ತು ಮನುಷ್ಯನಿಗೆ ಮಾನಸಿಕವಾದಂಥ ಒಂದು ನೆಮ್ಮದಿ, ಉಲ್ಲಾಸ, ಸಂತೋಷ ಬಂದಲ್ಲಿ ಅಭಿವೃದ್ಧಿ ನಿಮ್ಗೆ ಹುಡ್ಕೊಂಡು ಬರ್ತದೆ. ಹಾಗಾಗಿ ಯಾರಿಗೂ ಸಹ ಕೆಡುಕನ್ನು ಬಯಸದೆ ನಿಮ್ಮ ಕಾರ್ಯವನ್ನು ಮಾಡಿ, ಇದೆಲ್ಲ ಬಂದು ನಿಮ್ಮ ಕುಟುಂಬದಲ್ಲೇ ನಿಮಗೆ ಸಿಗುವಂಥದ್ದು. ಎರಡನೇದಾಗಿ ವಿದ್ಯಾರ್ಥಿ ಜೀವನ ಅತ್ಯುತ್ತಮವಾಗಿದೆ ಈ ಮಾಸದಲ್ಲಿ. ಏನೇನು ಯಾರ್ಯಾರೆಲ್ಲ ಬಂದು ಯಾವುದಾದ್ರು UPSC ಅಥವಾ ಬ್ಯಾಂಕ್ ಎಕ್ಸಾಮ್ ಆಗಿರಲಿ, ಪೊಲೀಸ್ ಎಕ್ಸಾಮ್, ಇನ್ನಿತರ ಯಾವುದೇ ಒಂದು ಸ್ಪರ್ಧಾತ್ಮಕವಾದಂಥ ಪರೀಕ್ಷೆ ಬರಲಿಕ್ಕೆ ಹೊರಟವರು ನಿಮ್ಮ ವೃತ್ತಿಪರ ಏನೇನು ಪರೀಕ್ಷೆಗಳಿಗೆ ಎಲ್ಲ ತಯಾರಿಯಲ್ಲಿದ್ದೀರೋ ಅವರಿಗೆಲ್ಲ ಅತ್ಯುತ್ತಮವಾದಂಥದ್ದು. ನಿಮ್ಮ ಪ್ರಯತ್ನ ಚೆನ್ನಾಗಿರಬೇಕು. ನಿಮ್ಮ ಪ್ರಯತ್ನ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಫಲಿತಾಂಶ ಈ ಮಾಸದಲ್ಲಿ ಸಿಗ್ತದೆ. ಅದ್ರ ಬಗ್ಗೆ ಏನು ಡೌಟೇ ಬೇಡ ನಿಮಗೆ. ಈ ಮಾಸದಲ್ಲಿ ಶನಿಯಿಂದ ನಿಮಗೆ ಸುಖ ವೃದ್ಧಿ ಮಾಡೋದು, ಶನಿಯಿಂದ ಸುಖ ಶಾಂತಿ ಎಲ್ಲ ವೃದ್ಧಿ ಆಗುವಂಥದ್ದು. ಸ್ವಲ್ಪ ನಿಧಾನವಾಗಿ ಆಗ್ತದೆ, ಆದರೆ ಅದಕ್ಕೊಂದು ಪರ್ಫೆಕ್ಷನ್ ಇರ್ತದೆ, ಅದಕ್ಕೊಂದು ಕ್ಲಿಯಾರಿಟಿ ಸಿಗ್ತದೆ ನಿಮ್ಮ ಲೈಫಿಗೆ. ಅದಕ್ಕೊಂದು ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಅತ್ಯುತ್ತಮವಾದಂಥ ರಿಸಲ್ಟನ್ನೇ ಬರುವಂಥದ್ದು. ಸುಖವೃದ್ಧಿ ಅಂತಂದರೆ ಶನಿಯಿಂದ ಸಿಗುವಂಥ ಸುಖ ಸ್ವಲ್ಪ ಸ್ಲೋನೇ ಆಗಿರ್ಬೋದು, ಬಟ್ ಅದಕ್ಕೆ ಅರ್ಥಪೂರ್ಣವಾಗಿರುವಂಥದ್ದು, ನೆಮ್ಮದಿಯಿಂದ ನೀವು ಜೀವನವನ್ನು ಮಾಡ್ಕೊಂಡು ಹೋಗುವಂಥದ್ದು. ಈ ವೃತ್ತಿ ಜೀವನದಲ್ಲಿ ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡೋರು, ಗೌರ್ಮೆಂಟ್ ಎಂಪ್ಲಾಯ್ಗಳಾಗಿರ್ಬೋದು, ಹಾಗೆ ನೀವು ಸೆಲ್ಫ್ ಮನೆಯಲ್ಲೇ ಕೆಲವೊಂದಿಷ್ಟು ಐಟಮ್ಗಳೆಲ್ಲ ರೆಡಿ ಮಾಡಿ ಸೇಲ್ ಮಾಡುವಂಥವ್ರು, ಅಂಥವರಿಗೆ ಒಂದು ಉತ್ತಮವಾದಂತಹ ಲಾಭವನ್ನೇ ಈ ಮಾಸದಲ್ಲಿ ಸಿಗುವಂಥದ್ದು, ಧನಾಗಮನವಾಗುವಂಥದ್ದು. ಹಾಗೂ ಈ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿಗೆ ಒಂದು ಪ್ರಮೋಷನ್ ಆಗುವಂಥದ್ದು, ಅಥವಾ ಬೇರೆ ಬೇರೆ ಕಡೆಗೆ ಕೆಲಸ ಏನು ಚೇಂಜ್ ಮಾಡ್ಕೋಬೇಕು, ಬೇರೆ ಕಂಪ್ನಿಯಲ್ಲಿ ಕೆಲಸ ಹುಡುಕ್ತಾ ಇರೋರ್ಗೂ ಕೂಡ ಈ ಮಾಸ ಅತ್ಯುತ್ತಮವಾಗಿದೆ. ಸ್ವಲ್ಪ ಒಂದು 50% ನೀವು ಸ್ವಲ್ಪ ನಿಮ್ಮ ಪ್ರಯತ್ನ ನೀವು ಮಾಡಿದರೆ ಖಂಡಿತವಾಗ್ಲೂ ಅದಕ್ಕೆ 100ರಷ್ಟು ಫಲಿತಾಂಶವನ್ನು ನಿಮ್ಗೆ ಸಿಗುವಂಥದ್ದು. ಪ್ರೆಸೆಂಟ್ ವರ್ಕ್ ಮಾಡ್ತಾ ಇರೋರ್ಗೂ ಕೂಡ ಒಂದು ಉತ್ತಮವಾದಂಥ ಧನಾಗಮನವನ್ನು ಈ ಮಾಸದಲ್ಲಿ ತಾವು ಎದುರು ನೋಡ್ಬೋದು, ಅದರ ಬಗ್ಗೆ ಬೇರೆ ಮಾತಿಲ್ಲ. ಈ ಮಾಸದಲ್ಲಿ ಬುಧ ನಿಮ್ಮ ರಾಶಿಯಲ್ಲಿ ವಿಶೇಷ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ನಿಮಗೆ ಒಂದು ವಿಶೇಷವಾದಂಥ ಲಾಭಗಳು ಕೂಡ ಈ ಮಾಸದಲ್ಲಿ ಕಾಣ್ಬೋದು. ಅದು ಯಾವುದೇ ಒಂದು ರೂಪದಲ್ಲಾದರೂ ಕೂಡ ನಿಮಗೆ ಧನಾಗಮನವಾಗುವಂಥದ್ದು, ಅಥವಾ ನೀವು ಇಷ್ಟು ದಿನ ಏನೇನೆಲ್ಲ ಕನಸಿಟ್ಕೊಂಡು ಯಾವುದಾದ್ರು ಬೇರೆ ಬೇರೆ ಕಡೆಗೆಲ್ಲ ಕೆಲಸ ಮಾಡಬೇಕು, ಅದು ಮಾಡಬೇಕು ಅಂದ್ಕೊಂಡು ಇದು ಮಾಡಬೇಕು ಅಂತ ಯೋಚನೆಯಲ್ಲಿದ್ದವರು ಈ ಬುಧನಿಂದ ಒಳ್ಳೆಯದಾದಂಥ ಒಂದು ಪ್ರತಿಫಲವನ್ನು ತಾವು ಅಪೇಕ್ಷೆ ಮಾಡುವಂಥದ್ದು ಖಂಡಿತವಾಗಲೂ ಈ ತಿಂಗಳಲ್ಲಿ ಆಗ್ತದೆ. ದೂರದ ಪ್ರಯಾಣ ಯೋಗ ಇದೆ ನೋಡಿ ಈ ಮಾಸದಲ್ಲಿ. ಪ್ರಯಾಣ ಯೋಗ ಅಂತಂದರೆ ಯಾರ್ಯಾರೆಲ್ಲ ಬಿಸ್ನೆಸ್ ಮ್ಯಾನ್ ಇದ್ದಾರೆ ಅವರೆಲ್ಲ ವಿದೇಶಕ್ಕೆ ಹೋಗುವಂಥದ್ದಾಗಿರಲಿ, ಅಥವಾ ನಮ್ಮ ಭಾರತದ ದೇಶದಲ್ಲೇ ಬಂದು ಬೇರೆ ಅನ್ಯ ರಾಜ್ಯಗಳಿಗೆ ಹೋಗಿ ತಮ್ಮ ಬಿಸ್ನೆಸ್ ಟ್ರಿಪ್ ಮೇಲೆ ಹೋಗುವಂಥದ್ದು ಅಥವಾ ಬಿಸ್ನೆಸ್ ಮೀಟಿಂಗ್ ಮೇಲೆ ಹೋಗುವಂಥದ್ದು ಈ ಮಾಸದಲ್ಲಿ ಖಂಡಿತವಾಗಲೂ ಇದ್ದೇ ಇದೆ. ವಿಶೇಷವಾಗಿ ಬಿಸ್ನೆಸ್ ಮ್ಯಾನ್ಗಳಿಗೆ ಈ ಮಾಸ ತುಂಬ ಅತ್ಯುತ್ತಮವಾಗಿದೆ. ಅದು ಯಾವುದೇ ಬಿಸ್ನೆಸ್ ಇರಲಿ, ನಾನು ಪರ್ಟಿಕ್ಯುಲರ್ಲಿ ಆ ಬಿಸ್ನೆಸ್ ಇದು ಬಿಸ್ನೆಸ್ ಅಂತಿಲ್ಲ, ಏನು ತಾವು ಸೆಲ್ಫ್ ಎಂಪ್ಲಾಯ್ಗಳು ಏನಿದ್ದೀರೋ ಅವರಿಗೆಲ್ಲ ಒಂದು ಉತ್ತಮವಾದಂತಹ ಬಿಸ್ನೆಸ್ನಲ್ಲಿ ಲಾಭ ಇರುವಂಥದ್ದು, ಉತ್ತಮ ಫಲ ಇರುವಂಥದ್ದು. ಹಾಗೆ ವ್ಯಾಪಾರ ಅಂತಂದರೆ ಈ ಚಿಕ್ಕ ದಿನಸಿ ಅಂಗಡಿಗಳಾಗಿರ್ಬೋದು, ಯಾವುದೇ ಒಂದು ವ್ಯಾಪಾರಸ್ಥರು ಇದ್ದರೂ ಕೂಡ ಅವರಿಗೆ ಈ ಮಾಸದಲ್ಲಿ ತುಂಬ ಒಂದು ವಿಶೇಷವಾದಂಥ ಒಂದು ಲಾಭ ಆಗುವಂಥದ್ದು ಈ ಮಾಸದಲ್ಲಿ ತಮಗೆ ಸಿಗುವಂಥದ್ದು. ಅದರ ಬಗ್ಗೆ ಡೌಟೇ ಬೇಡ. ಈ ಮಾಸ ಅತ್ಯುತ್ತಮವಾಗಿದೆ. ಬೇಸರ ದೂರವಾಗುವಂಥದ್ದು. ಕೆಲವೊಬ್ಬರಿಗೆ ಇಷ್ಟು ದಿನದಿಂದ ಸ್ವಲ್ಪ ಮಾನಸಿಕವಾಗಿ ದುಡ್ಡಿರ್ತದೆ, ಆದರೆ ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಏನೋ ಒಂಥರ ಮನಸ್ಸಿಗೆ ಬೇಜಾರಾಗಿ ಕೂತ್ಕೊಳ್ಳೋರು, ಏನಪ್ಪ ಏನೋ ಹಾಗಾಯಿತು ಹೀಗಾಯಿತು ಅಂದ್ಕೊಂಡು ನೀವೇನು ಬೇಜಾರಲ್ಲಿ ಇರ್ತೀರಲ್ಲ, ಅದು ಹುಡುಕಿ ಅದಕ್ಕೆ ಮೂಲ ಹುಡುಕಿ ನೋಡಿದರೆ ಅದಕ್ಕೆ ಮೂಲನೇ ಇರೋದಿಲ್ಲ. ಬಟ್ ಬೇಜಾರು ಮಾತ್ರ ನಿಮ್ಗೆ ಖಂಡಿತವಾಗ್ಲೂ ಆಗ್ತಾ ಇರಬಹುದು. ಅಂಥವರಿಗೆ ಬೇಸರ ದೂರವಾಗುವಂಥದ್ದು. ಹಾಗೆ ಮಾನಸಿಕವಾಗಿ ಒಂದು ಏನು ಕಿರಿಕಿರಿ ಅನುಭವಿಸಿದರೆ ಅದರಿಂದ ಆ ಕಿರಿಕಿರಿಯಿಂದ ಹೊರಬರುವಂಥದ್ದು ಈ ಮಾಸದಲ್ಲಿ ತಾವು ಕಾಣಲಿಕ್ಕೆ ಸಿಗ್ತದೆ. ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮವಾದಂತಹ ಸ್ಥಾನ ಮಾನ ಮತ್ತು ಫಲಿತಾಂಶಗಳು, ಅದು ವಿಶೇಷವಾಗಿ ಇದು ಬುಧನಿಂದನೇ ಬರುವಂಥದ್ದು. ರಾಜಕೀಯ ವ್ಯಕ್ತಿಗಳು ಏನು ತಾವು ಏನು ಮಾಡಬೇಕು ಅಂದ್ಕೊಂಡು ತಮ್ಮ ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳು ಹಾಕ್ಕೊಂಡಿರ್ತೀರಿ, ಯಾವುದೇ ಒಂದು ಕ್ಷೇತ್ರದಲ್ಲಾಗಿರಲಿ ಈ ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮವಾದಂಥ ಫಲಿತಾಂಶ ಈ ಮಾಸದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಸ್ನೇಹಿತರಿಂದ ಲಾಭ. ಸ್ನೇಹಿತರು ಅಂತಂದರೆ ನಮ್ಮ ಜೊತೆಗೆ ಓದ್ತಾ ಇರೋರಾಗಿರಲಿ, ಅಥವಾ ನಿಮ್ಮ ಬಾಲ್ಯ ಸ್ನೇಹಿತರಾಗಿರಲಿ, ಅಥವಾ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಿರೋ ಕಲೀಗ್ಸ್ಗಳು, ಅವರು ನಿಮ್ಮ ಸ್ನೇಹಿತರಾಗ್ತಾರೆ. ಅಂಥ ಸ್ನೇಹಿತರಿಂದ ವಿಶೇಷವಾದಂಥ ಲಾಭ ಈ ಮಾಸದಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಯಾವುದೋ ನಿಮ್ಗೆ ಗೊತ್ತಿಲ್ಲದಿರುವಂಥ ಒಂದು ವ್ಯಕ್ತಿಯ ಒಂದು ಅನಿರೀಕ್ಷಿತವಾದಂಥ ಭೇಟಿಯಾಗುವಂಥದ್ದು ನಿಮಗೆ. ಅವರು ಒಂದು ಉತ್ತಮ ವ್ಯಕ್ತಿನೇ ಆಗಿರ್ತಾರೆ. ಹಾಗಾಗಿ ಅವರಿಂದ ಒಂದು ವಿಶೇಷವಾದಂಥ ಲಾಭ. ಅದು ಮೊದಲೇ ಬಂದು ಈ ವೃಶ್ಚಿಕ ರಾಶಿಯವರು ತುಂಬ ಬುದ್ಧಿವಂತರು, ಒಂದು ವಿದ್ಯಾವಂತರಾಗಿರ್ತಾರೆ, ಮತ್ತು ತುಂಬ ಸೂಕ್ಷ್ಮಜೀವಿಗಳು. ಹಾಗಾಗಿ ಅವನು ಎಂಥ ವ್ಯಕ್ತಿ ಸಿಕ್ಕಿದ್ರೂ ಕೂಡ ತೂಗಿ ಅಳೆದು ನೋಡುವಂಥದ್ದು ಒಂದು ಕ್ಯಾರೆಕ್ಟರ್ ನಿಮ್ಮಲ್ಲಿದ್ದೇ ಇರ್ತದೆ. ಅದನ್ನು ಸ್ವಲ್ಪ ನೋಡಿ ಅವ್ರು ಏನೇ ಒಂದು ಹೆಲ್ಪ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತ ಮುಂದೆ ಬಂದಾಗ ನೀವು ಖಂಡಿತವಾಗ್ಲೂ ಅದನ್ನು ಕಣ್ಣಿದ್ದರೂ ಕೂಡ ಪರಾಂಬರಿಸಿ ನೋಡಬೇಕಾಗ್ತದೆ. ಕಣ್ಣಿದ್ದರೂ ಪರಾಂಬರಿಸಿ ನೋಡು ಹೇಳಿದಾಗೆ ಅವರನ್ನು ಕ್ಲಿಯರಾಗಿ ನೋಡಿ, ಅವರ ಮಾತುಕತೆ ನಡವಳಿಕೆಗಳನ್ನು ಆಲಿಸಿ ಒಂದು ಜಡ್ಜ್ಮೆಂಟ್ ತೊಗೊಂಡು ಆ ವ್ಯಕ್ತಿ ಏನೇ ಸಪೋರ್ಟ್ ಮಾಡಿದ್ರು ಕೂಡ ಆ ಸಪೋರ್ಟನ್ನು ನೀವು ಬಳಸ್ಕೊಂಡು ಮುಂದೆ ಒಂದು ಜೀವನದಲ್ಲಿ ಒಂದು ದಾರಿ ಮಾಡ್ಕೊಳ್ಳಿ. ಈ ರೀತಿಯ ವ್ಯಕ್ತಿ ಖಂಡಿತವಾಗ್ಲೂ ನಿಮಗೆ ಭೇಟಿಯಾಗುವಂಥದ್ದು. ಅದರಲ್ಲೂ ಈ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡೋರು, ಆ್ಯಂಕರಾಗಿ ವರ್ಕ್ ಮಾಡ್ತಾಯಿದ್ದವರು, ಹಾಗೆ CA ಮಾಡ್ತವರು ಮಾಡಿಕೊಂಡು ಒಂದು ಚಾರ್ಟೆಡ್ ಅಕೌಂಟೆಂಟ್ ಜಾಬ್ ಮಾಡ್ತಾ ಇರೋರಿಗೆ, ಹಾಗೆ ಪ್ರೆಸ್ ಮೀಡಿಯಾದವರು, ಟೋಟಲಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಅವರಿಗೆ ಅತ್ಯುತ್ತಮ ದಿನ ಈ ಸೆಪ್ಟೆಂಬರ್ ಮಾಸ. ಖಂಡಿತವಾಗಲೂ ಬಂದಂತಹ ಒಂದು ಚಿಕ್ಕ ಅವಕಾಶ ಆದ್ರೂ ಅದನ್ನು ಉಪಯೋಗಿಸ್ಕೊಳ್ಳಿ. ಅದು ಮುಂದೊಂದು ದಿನ ದೊಡ್ಡದಾಗಿ ನಿಮಗೆ ಪರಿಣಾಮ ಕೊಡ್ತದೆ. ದೇವರು ಕೊಡಬೇಕಾದ್ರೆ ಯಾವುದನ್ನು ಹೇಳಿ ಕೇಳಿ ಕೊಡೋದಿಲ್ಲ, ಅಥವಾ ದೇವರು ಕೊಡಬೇಕಾದ್ರೆ ಒಂದೇ ಸರಿ ದೊಡ್ಡದಾಗಿ ಏನು ಕೊಡೋದಿಲ್ಲ. ಚಿಕ್ಕದನ್ನೇ ಅದನ್ನು ಪಂಚಾಮೃತ ಅಂತ ನೀವು ಸೇವನೆ ಮಾಡಿದರೆ ಅದು ಮುಂದೊಂದು ದಿನ ನಿಮ್ಗೆ ಅಮೃತ ಖಂಡಿತವಾಗುವಾಗಿ ನಿಮಗೆ ಅದರ ಪರಿಣಾಮನ ಅದು ಕೊಡ್ತದೆ, ಅದರ ಫಲನ ಅದು ಕೊಡ್ತದೆ. ಧೈರ್ಯವಾಗಿರಿ. ಗೃಹಿಣಿಯರಿಗೆ ಕಷ್ಟ ದೂರ. ಈ ಗೃಹಿಣಿಯರು ಸ್ಪೆಷಲಿ ಈ ರಾಶಿಯವ್ರದ್ದು ಸ್ವಲ್ಪ ಕಿರಿಕಿರಿ, ಒಂದು ಸ್ವಲ್ಪ ನೆಮ್ಮದಿ ಹಾಳು, ಮತ್ತು ಅವರು ಅಂದ್ಕೊಂಡಿದ್ದು ಆಗ್ತಾ ಇರಲಿಲ್ಲ ಅಂಥವರಿಗೆ ಆ ಕಷ್ಟ ದೂರ ಆಗಿಬಿಟ್ಟು ಇವತ್ತೊಂದು ಉತ್ತಮ ದಿನ ಅವರಿಗೆ ಖಂಡಿತವಾಗ್ಲೂ ಬರ್ತದೆ. ಈ ದಿನಕ್ಕೆ ನೀವು ಕಾಯ್ತಾ ಇದ್ದರೆ ಇಷ್ಟು ದಿನ, ಈ ಮಾಸದಲ್ಲಿ ನಿಮ್ಗೆ ಬಂದೇ ಬರ್ತದೆ. ಅದರ ಬಗ್ಗೆ ಯಾವುದೇ ಒಂದು ಡೌಟ್ ಬೇಡ. ರವಿಗ್ರಹದ ಅನುಗ್ರಹದಿಂದ ನಿಮಗೆ ಕಾನೂನಲ್ಲಿ ಕೋರ್ಟು, ಕಚೇರಿ, ಕೇಸು ಅಂತ ಯಾರ್ಯಾರೆಲ್ಲ ಓಡಾಡ್ಕೊಂಡಿದ್ರಿ, ಕಾನೂನಿನಲ್ಲಿ ನಿಮಗೊಂದು ಜಯ ಸಿಗುವಂಥದ್ದು, ಅದರಲ್ಲಿ ನಿಮಗೆ ಒಂದು ಶ್ರೇಯೋಭಿವೃದ್ಧಿ ಸಿಗುವಂಥದ್ದು ಈ ಮಾಸದಲ್ಲಿ ನಿಜವಾಗ್ಲೂ ನಿಮಗೆ ಸಿಗ್ತದೆ. ಕಾನೂನಲ್ಲಿ ಏನು ಹಿನ್ನಡೆ ಪಡ್ಕೊಂಡಿದ್ರಿ ಅದ್ರ ಬಗ್ಗೆ ನಿಮ್ಮ ಯಾರ್ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಮಾತಾಡಿ ಅದರಲ್ಲಿ ಜಯನ ಈ ಮಾಸದಲ್ಲಿ ನೀವು ಪಡ್ಕೋಬೋದು. ಇಲ್ಲಿ ವಿಶೇಷವಾಗಿ ಆವಾಗಲೇ ಹೇಳಿದೆ ನಾನು, ಬುಧನಿಂದ ಒಳ್ಳೆಯ ಅಭಿವೃದ್ಧಿ ಅಂತ. ಇದು ವಿಶೇಷವಾಗಿ ನಿಮಗೆ ಬರೀ ಸ್ಟೂಡೆಂಟ್ಗಳಿಗೆ ಮಾತ್ರ ಅಲ್ಲ, ಬರೀ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಟೀಚರ್ಸ್ ಆಗಿರ್ಬೋದು, ಒಂದು ಲೆಕ್ಚರ್ಸ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಪ್ರಾಜೆಕ್ಟನ್ನು ಕೈಗೆತ್ಕೊಂಡವರು, ಅಥವಾ ಯಾವುದೇ ಒಂದು ವರ್ಕ್ ಫ್ರಮ್ ಹೋಮ್ ಒಂದು ಪ್ರಾಜೆಕ್ಟ್ ಮಾಡ್ತಾ ಇರ್ತಾರೆ ಈ ಇಂಜಿನಿಯರ್ಸ್, IT ಫೀಲ್ಡವರೆಲ್ಲ, ಅವರಿಗೂ ಕೂಡ ಉತ್ತಮವಾದಂಥ ಒಂದು ಭವಿಷ್ಯ ಈ ಮಾಸದಲ್ಲಿ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗ್ತದೆ. ಅದರಲ್ಲಿ ಡೌಟ್ ಏನು ಬೇಕಾಗಿಲ್ಲ. ಆದರೆ ಪ್ರಯತ್ನ ಮಾಡೋದು ಮಾಡಲೇಬೇಕಾಗುತ್ತದೆ. ನನ್ನ ರಾಶಿ ಚೆನ್ನಾಗಿದೆ ಅಥವಾ ನನ್ನ ನಕ್ಷತ್ರ ಚೆನ್ನಾಗಿದೆ ಅಂದ್ಕೊಂಡು ರಾಶಿ ಮತ್ತು ನಕ್ಷತ್ರ ಸೇರಿಸಿ ಆ ಫಲ ನನಗೆ ಕೊಡ್ತಾರೆ, ನಾನು ಆರಾಮ್ಸೆ ಕೂತ್ಕೊಂಡ್ರೆ ಎಲ್ಲ ಸಿಗ್ತದೆ ಅಂದ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೇನೆ, ರಾಶಿ ನಕ್ಷತ್ರ ಯಾವುದು ನೀವು ಪ್ರಯತ್ನ ಪಟ್ಟರೆ ಅದ್ರ ಫಲ ಏನು ಬರಬೇಕು ಬರ್ತದೆ ನಿಮಗೆ. ನೀವು ಫಲ ಬರ್ತದೆ ಅಂದ್ಕೊಂಡ್ಬಿಟ್ಟು ನಿಮ್ಮ ಪ್ರಯತ್ನ ಮಾಡದೇ ಇದ್ದರೆ ಯಾವುದನ್ನು ಕೂಡ ನಿಮಗೆ ಕೈಗೆ ತಂದು ಕೊಡುವಂಥದ್ದು ಇಲ್ಲ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ಗೂ ಬರೋದಿಲ್ಲ. ಹಾಗಾಗಿ ನಿಮ್ಮ ಪ್ರಯತ್ನನ ನೀವು ಮಾಡಲೇಬೇಕಾಗ್ತದೆ, ಖಂಡಿತವಾಗ್ಲೂ ಮಾಡಿ. ಇದರಲ್ಲಿ ಜಯ ಮತ್ತು ಒಂದು ಶ್ರೇಯೋಭಿವೃದ್ಧಿ ಹಾಗೆ ಒಂದು ಯಶಸ್ಸು ಖಂಡಿತವಾಗ್ಲೂ ಸೆಪ್ಟೆಂಬರಲ್ಲಿ ಕಟ್ಟಿಟ್ಟ ಬುತ್ತಿ. ಈಗಾಗಲೇ 10ನೇ ತಾರೀಕು ಆಗಿದೆ, ಬಟ್ ಇನ್ನು 20 ದಿನದಲ್ಲಿ ಏನೇನು ನಿಮ್ಗೆ ಬರಬೇಕೋ ಅದು ಬಂದೇ ಬರ್ತದೆ. ಶತ್ರುಗಳ ನಾಶ. ಶತ್ರುಗಳ ನಾಶ ಅಂತಂದರೆ ಕೆಲವೊಬ್ಬರು ನಿಮ್ಮ ಮೇಲೆ ಕೋರ್ಟ್ ಕೇಸ್ ಹಾಕಿದ್ದವರು ಒಂದು ಸಣ್ಣ ವಿಷಯಕ್ಕೆ, ಅಥವಾ ನಿಮ್ಮ ಹಗೆತನ ಸಾಧಿಸ್ತಾ ಇರೋರಿಗೆ ನೀವು ಮೇಲೆ ಹೋಗಿರೋದು ಅವ್ರಿಗೆ ನೋಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಅಂಥವ್ರು ಏನಾಗ್ತಾರೆ, ಹಿತಶತ್ರುಗಳಾಗ್ತಾರೆ. ಕಣ್ಣು ಮುಂದೆನೇ ಇರ್ತಾರೆ, ಆದರೆ ನಿಮ್ಗೆ ಅದ್ರ ಗೋಚಾರ ಆಗಿರೋದಿಲ್ಲ. ಇವರೇ ನನ್ನ ಶತ್ರುನ ಅಂದ್ಕೊಂಡು ಅವ್ರಿಗೆ ಹಿತಶತ್ರುಗಳು ಅಂತಾರೆ, ಬೆನ್ನಿಂದ ಚೂರಿ ಆಗೋರು. ಅಂಥದ್ದೆಲ್ಲ ಇದ್ದದ್ದು ಈ ಮಾಸದಲ್ಲಿ ಖಂಡಿತವಾಗ್ಲೂ ಈ ಶತ್ರುನಾಶ ಹೇಳುವಂಥದ್ದು ಆಗ್ತದೆ. ನೀವೇನೋ ಶತ್ರುಗಳ ಬಗ್ಗೆ ಯೋಚನೆ ಮಾಡುವಂಥದ್ದಿಲ್ಲ, ಅವ್ರವ್ರ ಪಾಡಿಗೇ ಒಂದಿನ ನಿಮ್ಮ ಕೈ ಮುಕ್ಕೊಂಡು ಬರ್ಬೋದು. ಇಂಥದ್ದು ಒಂದು ಸಮಯ ಸಂದರ್ಭ ಎಲ್ಲನೂ ಬಂದಿದೆ. ಹಾಗಂತ ಅವ್ರು ಬರ್ತಾರೆ ಅಂದ್ಕೊಂಡ್ಬಿಟ್ಟು ನೀವು ನಿಮ್ಮ ಅಧಿಕಾರ ಚಲಾವಣೆ ಮಾಡೋಕ್ಕೆ ಹೋಗಬೇಡಿ. ಅವರಿಗೆ ಆ ಬೆಂಕಿಯಲ್ಲಿ ಮತ್ತೆ ತುಪ್ಪ ಸುರಿದಂಗೆ ಆಗ್ಬೋದು. ಹಾಗಾಗಿ ನೀವು ಒಂದು ಬುದ್ಧಿವಂತಿಕೆಯಿಂದ ನಿಮಗಿರುವಂಥ ಒಂದು ಚಾಣಾಕ್ಷತನದಿಂದ ಅವರಿಗೆ ಅಲ್ಲಿಂದ ದೂರ ಮಾಡಿ. ನಿಮಗೆ ಇದು ನಿಮ್ಮ ಏಳಿಗೆಗೆ ಸಾಧ್ಯ ಕೊಡುವಂಥದ್ದು, ನಿಮ್ಮ ಏಳಿಗೆಗೆ ಒಂದು ಉತ್ತಮವಾದಂತಹ ಯಶಸ್ಸು ಮತ್ತು ಪ್ರತಿಫಲ ಸಿಗ್ತದೆ. ಫೈನಾನ್ಸು ಮತ್ತು ಕೆಲವೊಬ್ಬರು ಈ ನಮ್ಮ ಹಳ್ಳಿ ಕಡೆಯಲ್ಲಿ ಈ ಬಡ್ಡಿ ವ್ಯವಹಾರಗಳು ಅದು ಇದು ಎಲ್ಲ ಮಾಡ್ತಾರೆ. ಅದು ಕೆಲವೊಬ್ಬರು ಲೈಸೆನ್ಸ್ ಇಟ್ಕೊಂಡು ಮಾಡ್ತಾರೆ, ಇನ್ನು ಕೆಲವೊಬ್ಬರು ನಾರ್ಮಲಾಗಿ ಒಂದು ಸೊಸೈಟಿಗಳ ಥರ ಇಟ್ಕೊಂಡು ಅದ್ರ ಥ್ರೂ ಈ ಬಡ್ಡಿ ವ್ಯವಹಾರ ಮಾಡೋರ್ಗು ಕೂಡ ಉತ್ತಮವಾದಂಥ ಫಲ ಈ ಮಾಸದಲ್ಲಿದೆ. ಆದರೆ ಎಲ್ಲವೂ ನಿಮ್ಮ ರಾಶಿಯ ಮೇಲೆ ಅವಲಂಬಿತವಾಗಿರೋದಿಲ್ಲ, ಇದು ನೀವು ತಿಳ್ಕೊಬೇಕಾಗ್ತದೆ. ಕೆಲವೊಂದು ನೀವು ಹುಟ್ಟಿದ ಗಳಿಗೆ ಆಗಿರಲಿ, ನಿಮ್ಮ ದಶಾಭುಕ್ತಿ ಆಗಿರಲಿ, ಅದ್ರ ಮೇಲೇನೂ ಪರಿಣಾಮ ಕೊಡುವಂಥದ್ದು. ಏನೇ ಇದ್ದರೂ ಒಂದು ಒಳ್ಳೆಯ ಜ್ಯೋತಿಷಿಗಳಿಗೆ ಒಂದ್ಸರಿ ಮೀಟ್ ಮಾಡಿ. ಆ ಥರ ನಿಮಗೆ ಏನಾದರೂ ಬಡ್ಡಿ ದುಡ್ಡು ಕೊಡುವಂಥವ್ರಾಗಿರಲಿ, ಯಾವುದೇ ಒಂದು ಬೇರೆ ಬೇರೆ ಪ್ರಾಜೆಕ್ಟ್ ಮಾಡುವಂಥವ್ರು ಇದ್ದರೂ ಕೂಡ ನಿಮ್ಮ ಮೂಲ ಜಾತಕ, ನಿಮ್ಮ ಜನ್ಮ ಜಾತಕವನ್ನು ತಿಳಿದಂತಹ ಒಬ್ಬ ಜ್ಯೋತಿಷ್ಯರಿಗೆ ಕೊಟ್ಟು ಅವರು ಏನು ಸಲಹೆ ಮಾಡ್ತಾರೆ ನಿಮ್ಮ ಗಳಿಗೆಯ ಮೇಲೆ, ದಶಾಭುಕ್ತಿ ಮೇಲೆ, ನಿಮ್ಮ ರಾಶಿ ನಕ್ಷತ್ರದ ಗೋಚಾರದ ಮೇಲೆ ಏನು ಹೇಳ್ತಾರೆ ಅದನ್ನು ಸ್ವಲ್ಪ ಮಟ್ಟಿಗೆ ಫಾಲೋ ಮಾಡೋದು ಒಳ್ಳೆಯದು. ಯಾಕಂತಂದರೆ ಈಗಿನ ಕಾಲದಲ್ಲಿ ದುಡ್ಡು ಕೊಟ್ಟ ಅಂತಂದರೆ ಅವ್ನು ಕೆಟ್ಟ ಹೇಳುವಂಥ ಮಾತಿದೆ. ಎಲ್ಲರೂ ತಗೋಬೇಕಾದ್ರೆ ಒಳ್ಳೆಯವರೇ ಆಗಿರ್ತಾರೆ, ಆದರೆ ನೀವು ವಾಪಸ್ ಅದರ ರಿಟರ್ನ್ ಕೇಳಿದಾಗ ಅವ್ರು ಒಳ್ಳೆಯವರಾಗಿರೋದಿಲ್ಲ, ನಿಮ್ಗೆ ಕೆಟ್ಟವರಾಗಿಬಿಡ್ತಾರೆ. ಅದನ್ನು ಮನದಟ್ಟು ಮಾಡಿಕೊಂಡು ಅಂಥವ್ರ ಜೊತೆಗೆ ವ್ಯವಹಾರ ಮಾಡಿ. ಒಳ್ಳೆತನ ಇದ್ದರೆ ಅದೆಲ್ಲ ಏನೂ ಬರೋದಿಲ್ಲ. ಕೆಲವೊಬ್ಬರು ಕೊಡಬೇಕು ಅಂತ ಇರ್ತಾರೆ, ಅವರು ಕೊಡೋಕ್ಕೂ ಆಗೋದಿಲ್ಲ. ಬಟ್ ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ತಾಳ್ಮೆಯನ್ನು ಇಟ್ಟು ವ್ಯವಹಾರ ಮಾಡಿದರೆ ಇದಕ್ಕೆಲ್ಲ ಒಂದು ಪರಿಹಾರ ಸಿಗ್ತದೆ. ಹಾಗೆ ನೀವು ಅಂದ್ಕೊಂಡಂಥ ಒಂದು ಅನುಕೂಲಗಳಾಗಿರಲಿ, ಧನಾಗಮನವಾಗಿರಲಿ, ಫಲವಾಗಲಿ ನಿಮಗೆ ಈ ಮಾಸದಲ್ಲಿ ಸಿಗ್ತದೆ. ಅದೇ ಥರ ಇಷ್ಟೊತ್ತು ನಮ್ಮ ವಿಡಿಯೋ ನೋಡ್ತಾ ಇರುವಂತಹ ನನ್ನ ವೀಕ್ಷಕ ಬಂಧುಗಳಿಗೂ ಜೀವನ ಎಂಬ ನಿಮ್ಮ ಪಯಣಕ್ಕೆ ಈ ಸೆಪ್ಟೆಂಬರ್ ಮಾಸದಲ್ಲಿ ಶುಭವಾಗಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ಸರ್ವೇ ಜನ ಸುಖಿನೋ ಭವಂತು.